Hi hello, welcome to my YouTube channel. ನಾನು ಚಂದ್ರಿಕಾ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತೇಳಿ ನಾನು ಅಂದ್ಕೋತಾ ಇರ್ತೀನಿ. ಎಲ್ಲರೂ ಸೂಪರಾಗಿದ್ದೀರಾ ತಾನೇ? ಇವತ್ತು ನಾನು ಹೊಸ ರೆಸಿಪಿಯೊಂದಿಗೆ ನಾನು ಬಂದಿದ್ದೇನೆ. ನಾನಿವತ್ತು ಸೌತೆಕಾಯಿ ಪಲ್ಯ. ಸೌತೆಕಾಯಿ ಅಂದರೆ ನೋಡಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಗ್ಯಾಸ್ಟ್ರಿಕ್ಕು ಅಲ್ಲ, ಯಾವ ಕಾಯಿಲೆಗೂ ಸೌತೆಕಾಯಿ ತಿನ್ಬೋದು, ಏನೂ ಆಗಲ್ಲ ಇದರಿಂದ. ಆದರೆ ಸೌತೆಕಾಯಿಯನ್ನು ನಾವು ತಿಂತಾ ಇರಬೇಕು. ಕೆಲವರು ಏನು ಸಪ್ಪೆ ಸಪ್ಪೆ ಅಂತೇಳಿ ತಿನ್ನಲ್ಲ, ದೂರ ಇಟ್ಟುಬಿಡ್ತಾರೆ. ಆದರೆ ಅದನ್ನು ಉಪಯೋಗಿಸಬೇಕು, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನಾನು ಸೌತೆಕಾಯಿಯನ್ನು ಈ ಥರ ಕಟ್ ಮಾಡ್ಕೊಂಡಿದ್ದೇನೆ ನೋಡಿ. ಇದಕ್ಕೆ ಇವಾಗ ನಾನು ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ, ಒಗ್ಗರಣೆ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೇನೆ. ಬೆಳ್ಳುಳ್ಳಿ ಒಗ್ಗರಣೆಗೆ ಜಜ್ಜಿ ಹಾಕಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ, ಟೇಸ್ಟನ್ನು ಚೆನ್ನಾಗಿ ಬರುತ್ತೆ. ಜಜ್ಜಿ ಹಾಕ್ಕೋಬೇಕು. ಇವಾಗ ನಾನು ಇಷ್ಟನ್ನು ಫಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಸೌತೆಕಾಯಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ನೋಡಿ, ದೊಡ್ಡದಾಗಿ ಕಟ್ ಮಾಡಬಾರ್ದು. ನಾನು ಇವಾಗ ನೋಡಿ ಮೆಣಸನ್ನು ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಬಿಸಿ ಮಾಡಿಕೊಂಡು ನೋಡಿ, ಒಗ್ಗರಣೆ ಸೊಪ್ಪನ್ನು ಹಾಗೆ ನಾನು ಬಿಸಿ ಮಾಡ್ಕೊಂಡಿದ್ದೇನೆ. ಹಾಗೆ ಕೊತ್ತಂಬರಿ, ಜೀರಿಗೆ, ಕಾಳು ಮೆಣಸು ಮತ್ತು ನಾನು ಕಾಳು ಮೆಣಸು ಹಾಕಬೇಕೇನಿಲ್ಲ, ನಾನು ಎರಡು ಹಾಕೋತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಸಾಸಿವೆನೂ ಬಿಸಿ ಮಾಡ್ಕೋಬೇಕು, ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದನ್ನು ನಾವು ಮಿಕ್ಸಿಯಲ್ಲಿ ಹಾಕಿ ಫಸ್ಟು ಪುಡಿ ಮಾಡ್ಕೋಬೇಕು, ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ನಾನು ಇವಾಗ ಮಿಕ್ಸಿಯಲ್ಲಿ ಹಾಕ್ತಾ ಇದ್ದೇನೆ ಇದನ್ನು ಪುಡಿ ಮಾಡ್ಕೊಳ್ಳೋಕ್ಕೆ. ನೀವು ಇದೇ ಥರ ಮಾಡಿ. ಹಾಗೆಯೇ ನಮ್ಮ ರೆಸಿಪಿ ಯಾರ್ಯಾರಿಗೆ ಇಷ್ಟ ಆಗುತ್ತೋ ಅವರು ಕಮೆಂಟ್ ಮಾಡಿ. ಹಾಗೆಯೇ ನಿಮಗೆ ಇಷ್ಟ ಆಗುವ ರೆಸಿಪಿ ಯಾವುದು ನಾವು ಮಾಡಿ ಹಾಕಬೇಕು ಅಂತೇಳಿ ನಮಗೆ ಹೇಳಿ, ನಾನು ಕಮೆಂಟಲ್ಲಿ ತಿಳಿಸಿಕೊಡಿ ನಮಗೆ, ನಾವು ಮಾಡಿ ಹಾಕ್ತೀವಿ ವಿಡಿಯೋನ, ನೀವು ನೋಡಿಕೊಂಡು ಮಾಡ್ಕೊಳ್ಳಿ. ಹಾಗೆಯೇ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿ ಮಾಡ್ತಾ ಇರ್ತೇನೆ ನೋಡಿ. ಇವಾಗ ಇದನ್ನು ಪುಡಿ ಮಾಡ್ಕೊಂಡಿದ್ದೇನೆ ಮಸಾಲವನ್ನು. ಈ ಮಸಾಲ ಚಿಕನ್ಗೂ ಆಗುತ್ತೆ, ಚಿಕನ್ ಸುಕ್ಕಾಗೂ ಆಗುತ್ತೆ. ಇವಾಗ ನಾನು ನೋಡಿ ಮೆಣಸು ಬಿಸಿ ಮಾಡಿದ್ದೇನಲ್ವ, ಅದೇ ಎಣ್ಣೆ ಇತ್ತು, ಅದಕ್ಕೆ ಅದೇ ನಾನು ಪಾತ್ರೆಯಲ್ಲಿ ನಾನು ಅದಕ್ಕೆ ಒಗ್ಗರಣೆ ಇಡ್ತಾ ಇದ್ದೇನೆ. ಇವಾಗ ನಾನು ಜಜ್ಜಿ ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ ನೋಡಿ, ಎಣ್ಣೆ ಕಾದ ತಕ್ಷಣ. ಇದಕ್ಕೆ ನಾನು ಸಾಸಿವೆನೂ ಹಾಕ್ಕೊಂಡೆ. ಇವಾಗ ಸ್ವಲ್ಪ ಒಗ್ಗರಣೆ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಇದು ಕಾದ ನಂತರ ನಾನು ಈರುಳ್ಳಿ ಹಾಕ್ತೇನೆ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೇನೆ.
ಹಾಗೆಯೇ ನಮ್ಮ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆಯೇ ಆ್ಯಡ್ ಸ್ಕಿಪ್ ಮಾಡಬೇಡಿ, ಆ್ಯಡನ್ನು ಕೂಡ ನೋಡಿ ನಮಗೆ ಸಪೋರ್ಟ್ ಮಾಡಿ. ಇವಾಗ ನಾನು ಈರುಳ್ಳಿ ಫ್ರೈ ಮಾಡ್ಕೋತಾನೆ ನೋಡಿ ಹಾಕಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವುದು ಒಗ್ಗರಣೆ ಇಡುವಾಗ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆವಾಗ ಅದರ ಟೇಸ್ಟ್ ಚೇಂಜ್ ಆಗಿ ಚೆನ್ನಾಗಿರುತ್ತೆ. ಇಲ್ಲಿರ ತನಕ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ರು ಅವ್ರಿಗೆಲ್ರಿಗೂ ಧನ್ಯವಾದಗಳು. ಇದು ನಮ್ಮ ಮನೆಯಲ್ಲೇ ಬೆಳೆದ ಸೌತೆಕಾಯಿ. ಇದಕ್ಕೆ ನಾನು ಟೊಮೆಟೊನು ಹಾಕ್ಕೊಂಡಿದ್ದೇನೆ, 2 ಟೊಮೆಟೊ ಹಾಕ್ಕೊಂಡಿದ್ದೇನೆ. ಯಾಕಂದರೆ ಮಸಾಲೆಗೆ ನಾವು ಹುಳಿ ಹಾಕಲ್ಲ, ಇದಕ್ಕೆ 2 ಟೊಮೆಟೊ ಹಾಕ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೋತಾ ಇದ್ದೇನೆ. ಇನ್ನು ಇದರಲ್ಲಿ ಸಾಂಬಾರು ಮಾಡ್ಕೊಳ್ತಾರೆ. ನಾನು ಸಾಂಬಾರು ಮಾಡಿ ನೆಕ್ಸ್ಟ್ ಟೈಮ್ ಹಾಕ್ತೇನೆ ಸೌತೆಕಾಯಿ ಸಾಂಬಾರು, ಅದು ಸೂಪರಾಗಿರುತ್ತೆ. ಫ್ರೈ ಮಾಡ್ಕೋತಾ ಇದ್ದೇನೆ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಹಾಗೆಯೇ ಲೈಕ್ ಕೊಡಿ ಆ್ಯಂಡ್ ಶೇರ್ ಮಾಡಿ ನಿಮಗೆ ಇಷ್ಟ ಆದರೆ. ನಾನು ಫ್ರೈ ಮಾಡ್ತಾಯಿದ್ದೀನಿ ಇವಾಗ. ನೋಡಿ ಇವಾಗ ಫ್ರೈ ಆಗ್ತಾಯಿದೆ. ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು ಅದನ್ನು ಚೆನ್ನಾಗಿ. ಇದಕ್ಕೆ ಸ್ವಲ್ಪ ನಾನು ಅರಸಿನ ಹಾಕ್ಕೊಂಡೆ. ಅರಸಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ.
ಇವಾಗ ಇದಕ್ಕೆ ಸೌತೆಕಾಯಿ ನಾವು ತೊಳೆದಿಟ್ಬಿಟ್ಟು ಇದಕ್ಕೆ ಹಾಕ್ತೀವಿ. ಕಟ್ ಮಾಡ್ಕೊಂಡಿದ್ದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಇದರ ಸಿಪ್ಪೆ ಬೇಡ ಅನ್ನೋರಿಗೆ ಸಿಪ್ಪೆ ತೆಗಿಬಹುದು. ನಾನು ಸಿಪ್ಪೆ ಬೇಕು ಅಂತೇಳಿ ನಾನು ಇಟ್ಟಿದ್ದೀನಿ. ಅದರಲ್ಲೇ ಸಿಪ್ಪೆ ತೆಗಿಬೋದು, ಸಿಪ್ಪೆ ಇಟ್ಟು ಮಾಡ್ಬೋದು. ನಾನು ಸಿಪ್ಪೆ ಇಟ್ಕೊಂಡಿದ್ದೇನೆ, ಯಾಕಂದರೆ ನಾವು ಸಿಪ್ಪೆ ಬಿಸಾಕಲ್ಲ ಅದರದ್ದು. ನಮಗೆ ಅದರಲ್ಲೇ ಇರುವುದು ನಮ್ಮ ದೇಹಕ್ಕೆ ಬೇಕಾದ ಪ್ರೋಟೀನ್ಗಳು ಅದರಲ್ಲೇ ಇರುತ್ತೆ. ಅದಕ್ಕಾಗಿ ನಾವು ತೆಗಿಯಲ್ಲ ಸೌತೆಕಾಯಿಯ ಸಿಪ್ಪೆಯನ್ನು. ಕೆಲವರು ಸಿಪ್ಪೆ ತೆಗೆದು ಮಾಡ್ತಾರೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ಸೌತೆಕಾಯಿಯನ್ನು ಹಾಕಿ. ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಜಾಸ್ತಿ ಅಲ್ಲ, ಸ್ವಲ್ಪನೇ ಸ್ವಲ್ಪ ನೀರು. ಸೌತೆಕಾಯಿ ಸ್ವಲ್ಪ ರುಚಿ ಕಡಿಮೆ, ಅಂದರೆ ಸಪ್ಪೆಯಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಕೆಲವರು ತಿನ್ನಲ್ಲ ಇದನ್ನು. ಆದರೆ ಈ ಥರ ಮಾಡಿದರೆ ಯಾರು ತಿಂತಾರೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಬೇಯಬೇಕು, ತುಂಬ ಹೊತ್ತು ಬೇಯೋಕ್ಕಿದೆ. ಎಣ್ಣೆಯಲ್ಲಿ ನೋಡಿ ಈ ಥರ ಬೇಯ್ತಾ ಇರಬೇಕು. ಸ್ವಲ್ಪ ನೀರು ಹಾಕಿ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಬೇಯ್ತಾ ಇದೆ. ಬೆಂದಿದೆ ಇದು. ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಇವಾಗ ನಾನು ಅದಕ್ಕೆ ಮಸಾಲ ಮಾಡಿಟ್ಟಿದ್ದೇನಲ್ವ, ಅದನ್ನು 2 ಸ್ಪೂನ್ ಹಾಕ್ತಾ ಇದ್ದೇನೆ. ಆ ಮಸಾಲವನ್ನು ನಾನು ಎಲ್ಲ ಹಾಕ್ತಾ ಇಲ್ಲ, ಅದರಲ್ಲಿ 2 ಸ್ಪೂನ್ ನಾನು ಹಾಕ್ತಾ ಇದ್ದೇನೆ.
ಸ್ವಲ್ಪನೇ ಜಾಸ್ತಿ ಮಾಡಿಟ್ಟಿದ್ದೆ ಮಸಾಲ, ಯಾಕೆಂದರೆ ಬೇರೆ ನೆಕ್ಸ್ಟ್ ದಿನಕ್ಕೆ ಬೇಕಾಗುತ್ತಲ್ವ, ಅದಕ್ಕೋಸ್ಕರ. ನೋಡಿ, ಮಸಾಲವನ್ನು ಹಾಕಿ 2 ಸ್ಪೂನ್ ಮಸಾಲ ಹಾಕಿದ್ದೀನಿ. ಜಾಸ್ತಿ ಖಾರ ತಿನ್ನಲ್ಲ ನಾವು, ದೊಡ್ಡ ಸ್ಪೂನಲ್ಲಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಇದೇ ಥರ ಮಾಡಿ ನೋಡಿ, ಆವಾಗ ನಿಮಗೂ ಹೌದು ಅಂತೇಳಿ ಆಗುತ್ತೆ. ಇದಕ್ಕೆ ನೀರು ಬೇಕಾದರೆ ಸ್ವಲ್ಪ ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಮಸಾಲ ಹಾಕಿ. ಮಸಾಲ ಹಾಕಿ ಸ್ವಲ್ಪ ಹೊತ್ತು ಬೇಯಬೇಕು ಅದು. ಕೈ ಆಡಿಸ್ತಾ ಇರಬೇಕು ನೋಡಿ ಈ ಥರ. ಇವಾಗ ಇದಕ್ಕೆ ನಾನು ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿ ಹಾಕ್ತಾ ಇದ್ದೇನೆ. ಸ್ವಲ್ಪ ತೆಂಗಿನಕಾಯಿ ಹಾಕ್ಕೋಬೇಕು. ಇವಾಗ ನಾನು ಮಸಾಲ ಹಾಕಿ ಬೇಯೋಕ್ಕೆ ಬಿಟ್ಟೆ ಸ್ವಲ್ಪ ಹೊತ್ತು. ಇವಾಗ ಇದಕ್ಕೆ ತೆಂಗಿನಕಾಯಿ ಹಾಕ್ಕೊಂಡಿದ್ದೇನೆ ನೋಡಿ. ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಹಾಕೋಬೇಕು. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ರೆಡಿಯಾಗಿದೆ sowthe kayi palya. ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಹಾಗೆಯೇ ಕಮೆಂಟ್ ಹಾಕಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಇಲ್ಲಿಯ ತನಕ ತುಂಬ ಸಪೋರ್ಟ್ ಮಾಡ್ತಾಯಿದ್ರೆ ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you all friends, bye. Next ವಿಡಿಯೋದಲ್ಲಿ ಸಿಗುವ, ಬಾಯ್.